ವೀಕ್ಷಕರೇ, ಮೊದಲಿಗೆ ನಮಗೆ ಬೇಕಾಗಿರುವಂಥದ್ದು ಎರಡು ಇಂಚಿನ ಪಟ್ಟಿಯನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಸಿಂಗಲ್ ಸಿಂಗಲ್ ಲೇಯರ್. ನಾನು ನಿಮಗೆ ಅರ್ಥ ಆಗಲಿ ಅಂತೇಳಿ ಲೈನಿಂಗಲ್ಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನಾವು ಏನೇ ಮಾಡಿದ್ರು ಕೂಡ ಲೈನಿಂಗಲ್ಲಿ ಪ್ರಾಕ್ಟೀಸನ್ನು ಮಾಡಿ ನೀವು ಪರ್ಫೆಕ್ಟ್ ಆಗ್ತೀರಾ, ಓಕೆನಾ? ಇವಾಗ ನಾನು ತೋರಿಸ್ತಕ್ಕಂಥದ್ದು ಉಕ್ಸ್ನ ಯಾವ ರೀತಿ ಹಚ್ಚಬೇಕು, ಯಾಕಂದರೆ ಉಕ್ಸ್ ಬಹಳ ಕಷ್ಟ ಆಗುತ್ತೆ. ಬ್ಲೌಸನ್ನು ನಾವು ಸ್ಟಿಚ್ ಮಾಡಿ ಆದಮೇಲೆ ಬಹಳ ಕಷ್ಟ ಆಗುತ್ತೆ ಹಾಕಬೇಕಂದ್ರೆ, ಎಲ್ರಿಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ನೀವು ಮಿಷಿನಿಂದಲೇ ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಮೊದಲಿಗೆ ಎರಡು ಇಂಚು ಪಟ್ಟಿ ತೆಗೆದುಕೊಂಡು ಸೇಮ್ ನಾವೇನು ಮಾಡ್ತೀವಿ, ಒಂದು ಲೇಯರ್ನ ಇಟ್ಕೊಂಡು ಕಾಲು ಇಂಚು ಮಾರ್ಜಿನಲ್ಲಿ ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಆದಮೇಲೆ ಆ್ಯಸ್ it is ನಾವೇನು ಟರ್ನ್ ಮಾಡ್ತೀವಿ, ಇಲ್ಲಿ ಹಾಕಿದ್ರೆ ಒಂದು ಹೊಲಿಗೆನ ಹಾಕಿ, ಹಾಕದೇ ಇದ್ರೂ ಏನೂ ತೊಂದರೆ ಇಲ್ಲ, ಹಾಕಿದ್ರೆ ಪಕ್ಕ ಆಗುತ್ತೆ. ಕಂಪಲ್ಸರಿ ಹೊಲಿಗೆ ಹಾಕಲೇಬೇಕು. ನಾನಿಲ್ಲಿ ಹಾಕೊಳ್ತಾ ಇಲ್ಲ, ನಿಮ್ಗೆ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಓಕೆನಾ? ಹೊಲಿಗೆ ಅಂತೂ ಕಂಪಲ್ಸರಿ ಹಾಕಲೇಬೇಕು. ಅದಾದಮೇಲೆ ನಮಗೆ ಹುಕ್ಸ್ ಎಲ್ಲೆಲ್ಲಿ ಬೇಕಾಗುತ್ತೆ ಕರೆಕ್ಟಾಗಿ ಸೆಂಟರ್ಗೆ ಮಾರ್ಕಿಂಗ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾರ್ಕಿಂಗ್ನ ಮಾಡ್ಕೊಂಡು ಆದಮೇಲೆ ಇನ್ನೊಂದು ಲೇಯರನ್ನು ಎರಡು ಇಂಚಿಂದ ತೆಗೆದುಕೊಳ್ಬೇಕಾಗತ್ತೆ, ಓಕೆನಾ? ಇನ್ನೊಂದು ಲೇಯರ್ನ ಎರಡು ಇಂಚಿನ ತೆಗೆದುಕೊಂಡು ಈಗ ಏನು ಮಾಡಬೇಕು, ಅದ್ರ ಮೇಲೆ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಇವಾಗ ನೀವು ಕಾಣ್ತಾ ಇದೆ ಸೇಮ್ ಅದೇ ರೀತಿ ಒಂದು ಕಾಲು ಇಂಚು ಫೋಲ್ಡನ್ನು ಮಾಡಿಕೊಂಡು ನೀವು ಈ ರೀತಿ ಇಟ್ಕೊಳ್ಬೇಕು. ಜಾಸ್ತಿ ಮಾರ್ಜಿನ್ನ ಬಿಡುವ ಹಾಗೂ ಇಲ್ಲ, ಜಸ್ಟ್ ನಿಮಗೆ ವಿಡಿಯೋದಲ್ಲಿ ಏನು ಕಾಣ್ತಾ ಇದೆ ಒಂದು ದಾರ ಮಾರ್ಜಿನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಅಷ್ಟೇ ಮಾರ್ಜಿನಲ್ಲಿ ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಈಗೇನು ತೋರಿಸ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಹುಕ್ಸ್ ಮಾರ್ಕ್ ಎಲ್ಲಿದೆ ಅಲ್ಲಿಗೆ ರಫ್ ಸ್ಟಿಚನ್ನು ಹಾಕೊಳ್ಳಿ. ರಫ್ ಸ್ಟಿಚ್ ಬಹಳ ಮುಖ್ಯ. ಅದಾದ ನಂತರ ಈ ರೀತಿ ರಫನ್ನು ಮಾಡ್ಕೊಳ್ಳಿ. ಜಸ್ಟ್ ಎರಡು ದಾರ ಅಥವಾ ಎರಡು ಸೂಜಿ ಏನು ನೀಡಲ್ ಬೀಳುತ್ತೆ ಲಿಫ್ಟ್ ಮಾಡ್ಕೊಳ್ಳಿ, ಮತ್ತೆ ನೀಡಲ್ನ ಸ್ಟಾರ್ಟ್ ಮಾಡ್ಕೊಳ್ಳಿ, ಟರ್ನ್ಔಟ್ ಮಾಡ್ಕೊಳ್ಳಿ, ಮತ್ತೆ ರಫ್ ಸ್ಟಿಚ್ಚನ್ನು ಬಿಡಿ. ಸೊ ಈ ರೀತಿ ಬಿಟ್ಕೊಂಡಾಗ ಪಕ್ಕಾ ಕೆಲಸ ಅಂತಕ್ಕಂಥದ್ದು ಆಗತ್ತೆ, ಓಕೆನಾ? ಇದೇ ರೀತಿ ಕಂಟಿನ್ಯೂ ಆಗಿ ನೀವು ಐದು ಹುಕ್ಸ್ಗೂ ಮಣಿಗೂ ಕೂಡ ಇದೇ ಮೆಥಡನ್ನು ಫಾಲೋ ಮಾಡಬೇಕು. ಇವಾಗೇನು ವಿಡಿಯೋದಲ್ಲಿ ಕಾಣ್ತಾ ಇದೆ, ಸೊ ಇದೇ ಮೆಥಡನ್ನು ಫಾಲೋ ಮಾಡಬೇಕು. ಮುಂದೆ ಬನ್ನಿ, ರಫ್ ಸ್ಟಿಚ್ ಬಿಡಿ, ಮತ್ತೆ ಎರಡು ದಾರ ನೀಡಲನ್ನು ಜಂಪ್ ಮಾಡಿ ಗೋಡ ಲಿಫ್ಟ್ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡಿ, ಮತ್ತೆ ತಿರುಗಿಸಿ ಮತ್ತೆ ರಫ್ ಸ್ಟಿಚ್ಚನ್ನು ಬಿಡಿ. ರಫ್ ಸ್ಟಿಚ್ ತುಂಬ ಇಂಪಾರ್ಟೆಂಟ್ ಇಲ್ಲಿ, ಯಾಕಂದರೆ ಒಂದ್ಸರಿ ಉಕ್ಸ್ ಮಣಿ ಏನಾದರೂ ಲೂಸ್ ಆಯಿತು ಅಂತಂದರೆ ಮತ್ತೆ ಹಾಕಲಿಕ್ಕೆ ಬರೋದಿಲ್ಲ, ಮತ್ತೆ ಕೈಯಿಂದನೇ ಸ್ಟಿಚ್ ಮಾಡಬೇಕಾಗತ್ತೆ. ಹಾಗಾಗಿ ರಫ್ ಸ್ಟಿಚ್ಚನ್ನು ಮರಿದೆ ಜಾಸ್ತಿ ಒಂದು ಮೂರ್ನಾಲ್ಕು ಸರಿ ರಫನ್ನು ಮಾಡಿ, ಓಕೆನಾ? ಇದಾದ ನಂತರ ನೀವೇನು ಮಾಡ್ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಅಂದರೆ ಏಯ್ಟಿ ಪರ್ಸೆಂಟ್ ಮೆಂಬರ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗ್ತಾ ಇದ್ದೀರಾ. ಅಷ್ಟು ಪರ್ಸೆಂಟ್ ವೀಕ್ಷಣೆ ಇದೆ, ಬಟ್ ಸಬ್ಸ್ಕ್ರೈಬ್ ಮಾತ್ರ ತುಂಬ ಕಡಿಮೆ ಮಾಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ, ಕಂಟೆಂಟ್ ಇಷ್ಟ ಆದರೆ ಮಾತ್ರ.
ಓಕೆ, ಎಲ್ಲರೂ ಅಷ್ಟೇ ಒಬ್ಬರು ನೋಡಿ ಕಲಿತಕ್ಕಂಥದ್ದು ಇರುತ್ತೆ. ಇದನ್ನು ಕೂಡ ಅಷ್ಟೇ, ನಾವು ಎಲ್ಲೋ ನೋಡಿರ್ತಕ್ಕಂಥದ್ದನ್ನ ನಿಮಗೆ ತಿಳಿಸ್ತಾ ಇದ್ದೀವಿ ಅಷ್ಟೇ, ನಾವೇನು ಸ್ಪೆಷಲ್ ಅಲ್ಲ, ನಿಮ್ಮ ಹಾಗೆ ನಾವು ಕೂಡ. ಸೊ ಹಾಗಾಗಿ ನೀವು ಪ್ರಾಕ್ಟೀಸನ್ನು ಮಾಡಿ, ಪ್ರಾಕ್ಟೀಸ್ ಮಾಡಿದ್ರೆ ಕಂಪಲ್ಸರಿ ಬರುತ್ತೆ. ನಿಮ್ಮ ಹತ್ರ ಆಲ್ರೆಡಿ ವೇಸ್ಟೇಜ್ ಬ್ಲೌಸ್ ಪೀಸ್ ಇತ್ತು ಅಂತಂದರೆ ಅಥವಾ ಲೈನಿಂಗ್ ಇತ್ತು ಅಂದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ, ಯಾಕಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸಾಕಷ್ಟು ಬೋಟಿಕ್ಗಳಲ್ಲಿ ಇದೇ ಮೆಥಡನ್ನು ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ನೀವು ಕೂಡ ಫಾಲೋ ಮಾಡಿ. ಬಹಳ ಸಿಂಪಲ್ ಅಂದರೆ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ಯಾಕಂದರೆ ಎಲ್ಲವೂ ಹಿಂದಿಯಲ್ಲೇ ಸಾಕಷ್ಟು ಚಾನಲ್ಸ್ ಇರೋದ್ರಿಂದ ಕನ್ನಡದಲ್ಲಿ ಹೇಳುವವರು ಸ್ವಲ್ಪ ಕಡಿಮೆನೇ ಇದ್ದಾರೆ. ಸೊ ಹಾಗಾಗಿ ತುಂಬ ನೀಟಾಗಿ ನಿಮಗೆ ಎಕ್ಸ್ಪ್ಲನೇಷನ್ ಮಾಡಿ, ನಾನು ಹೇಳೋದು ಸ್ವಲ್ಪ ನಿಮಗೆ ಎಕ್ಸ್ಪ್ಲನೇಷನ್ ಲೆಂತ್ ಆಗಬಹುದು, ಬಟ್ ನಿಮಗೆ ಅರ್ಥ ಮಾಡಿಸೋ ಉದ್ದೇಶ ಇರೋದ್ರಿಂದ ಅವಶ್ಯಕತೆ ಇದೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಬರುತ್ತೆ ಔಟ್ಪುಟ್ ಫಿನಿಶಿಂಗ್ ಆದಮೇಲೆ, ಅಂದ್ರೇನು ಆ ಒಂದು ಸ್ಟಿಚಸ್ನ ಕಂಪ್ಲೀಟ್ ಮಾಡಿದ್ಮೇಲೆ ನಿಮ್ಗೆ ಈ ರೀತಿ ಕಾಣುತ್ತೆ. ಆಗ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಹುಕ್ಸ್ ಮಣಿ ಏನಿದೆ, ಹುಕ್ಸನ್ನು ತೆಗೆದುಕೊಂಡು ಜಸ್ಟ್ ಒಂದು ಸ್ಕ್ರೂ ಡ್ರೈವರಿಂದ ಸ್ವಲ್ಪ ಓಪನ್ ಅಪ್ ಮಾಡ್ಕೊಳ್ಬೇಕಾಗತ್ತೆ. ಇದೇ ರೀತಿ ಐದು ಸ್ಕ್ರೂನ ಓಪನ್ ಅಪ್ ಮಾಡ್ಕೊಳ್ಳಿ, ಸಾರಿ ಸ್ಕ್ರೂ ಅಲ್ಲ, ಹುಕ್ಸನ್ನು ಓಪನ್ ಅಪ್ ಮಾಡ್ಕೊಳ್ಳಿ ಸ್ಕ್ರೂ ಡ್ರೈವರಿಂದ. ಓಕೆನಾ. ಸಾಕಷ್ಟು ಜನ ಏನು ಮಾಡ್ಬಿಡ್ತೀರಿ ನೀವು, ಟ್ರಿಮ್ಮರಿಂದನೇ ಓಪನ್ ಮಾಡಲಿಕ್ಕೆ ಟ್ರೈ ಮಾಡ್ತೀರಿ. ಆ ರೀತಿ ಮಾಡಬೇಡಿ, ಟ್ರಿಮ್ಮರ್ ಕೂಡ ಶಾರ್ಪ್ನೆಸ್ ಕಳ್ಕೊಳ್ಳುತ್ತೆ ಮತ್ತು ಕೈಗೆ ಇದು ಆಗುವಂತಹ ಸಾಧ್ಯತೆ ಇರುತ್ತೆ. ಓಕೆನಾ. ಈ ರೀತಿ ಐದು ಹುಕ್ಸ್ ಮಣಿನ ಮಾಡ್ಕೊಂಡು ಆದಮೇಲೆ ನೀವು ಒಂದು ಲೇಯರ್ನ ಓಪನ್ ಮಾಡ್ಕೊಳ್ಬೇಕು. ಒಂದು ಲೇಯರ್ನ ಓಪನ್ ಮಾಡಿಕೊಂಡು ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ, ಎಲ್ಲೋ ಬಟ್ಟೆ ಏನಿದೆ ಅದರ ಸ್ಟಿಚ್ ಮಾಡಿರ್ತಕ್ಕಂಥ ಸಣ್ಣ ಕ್ಲಾತ್ ಇದೆಯಲ್ಲ, ಅದ್ರ ಒಳಗಡೆಯಿಂದ ನೀವು ಬಟ್ಟೆನ ಬಿಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಕಾಣಲಿ ಅಂತ ಹೇಳಿ ನಿಮಗೆ ವೇರಿಯಂಟ್ ಕಲರಲ್ಲಿ ಕಲರ್ ಎರಡು ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಆಗ ಮಾತ್ರ ನಿಮ್ಗೆ ಹೊರಗಡೆ ಬರುತ್ತೆ. ಎಲ್ಲೋಕ್ಕಿನ ಮುಂಜೆ ಹಾಕ್ಬಿಟ್ರೆ ನಿಮಗೆ ಈ ಹುಕ್ಸ್ ಮಣಿ ಅಂತಕ್ಕಂಥದ್ದು ಹೊರಗಡೆ ಬಿಡಲ್ಲ, ಅಲ್ಲೇ ಸ್ಟ್ರಕ್ ಆಗಿಬಿಡತ್ತೆ. ಓಕೆನಾ, ಇದನ್ನ ನೆನ್ಪಿಟ್ಕೊಳ್ಳಿ ಅಷ್ಟೇ. ಅಷ್ಟು ಬಿಟ್ರೆ ಮತ್ತೇನಿಲ್ಲ. ಇದೇ ರೀತಿ ಕಂಟಿನ್ಯೂ ಆಗಿ ಐದು ಹುಕ್ಸ್ ಮಣಿಯನ್ನ ನೀವು ಹಾಕೊಳ್ಳಿ. ಓಕೆನಾ. ತುಂಬಾ ಅಂದ್ರೆ ತುಂಬಾ ಯುಟಿಲೈಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಮನೆಯಲ್ಲಿ ಮಿಷಿನ್ ಇದ್ದವರು ಪ್ರತಿಯೊಬ್ಬರು ಇದನ್ನ ಟ್ರೈ ಮಾಡ್ಕೊಳ್ಳಿ. ಹುಕ್ಸ್ ಅಂತೂ ಎಲ್ಲೆಲ್ಲೂ ಜಾರೋದೇ ಇಲ್ಲ. ಓಕೆನಾ, ಅಷ್ಟು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಇದೇ ರೀತಿ ಕಾಜ್ ಮಣಿನೂ ಕೂಡ ನೀವು ಹುಕ್ಸಲ್ಲಿ ಮಾಡೋದು ನಿಮ್ಗೆ ಗೊತ್ತಿದ್ದೇ ಇರುತ್ತೆ, ಆಟೋಮೆಟಿಕ್ ಸ್ಟಿಚಿಂಗ್ ಮಾಡೋದು. ಸೊ ಇದು ಸ್ವಲ್ಪ ನಿಮ್ಗೆ ಈಸಿ ಆಗಲಿ ಅಂತ ಹೇಳ್ಕೊಟ್ಟಿದ್ದೀನಿ. ಎರಡೂ ಬೇಕು ಅಂದ್ರೆ ಇನ್ನೊಂದ್ಸರಿ ಫ್ರೀ ಇದ್ದಾಗ ಅದೊಂದು ವಿಡಿಯೋ ಕೂಡ ಮಾಡಿ ನಿಮಗೆ ಹಾಕ್ತೀನಿ. ಸದ್ಯಕ್ಕೆ ಈ ಹುಕ್ಸ್ ಮಾಡಿದೊಂದು ಕಲ್ತ್ಕೊಳ್ಳಿ. ನಿಜವಾಗ್ಲೂ ಹುಕ್ಸ್ ಅಂತೂ ಎಲ್ಲೂ ಜಾರಲ್ಲ, ನೀವು ಕೈಯಿಂದ ಮತ್ತೆ ಸ್ಟಿಚಸ್ನ ಹಾಕುವ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ಹಾಕುವಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ನಮಗೆ ನಿಮ್ಮಷ್ಟು ಶಾರ್ಪ್ನೆಸ್ ಆಗಿ ಬಂದಿಲ್ಲ ಸ್ಟಿಚಸ್ಸು, ಸೊ ಸ್ವಲ್ಪ ಲೂಸ್ ಆಗ್ತಿದೆ ಹುಕ್ಸ್ ಮಣಿ ಅಂತಂದ್ರೆ ಆಗ್ಬೇಕಾದ್ರೆ ನೀವು ಹೊಲಿಗೆನ ಹಾಕೋಬಹುದು, ಕೈ ಹೊಲಿಗೆ ಹಾಕೋಬಹುದು, ಇಲ್ಲ ಅಂದ್ರೆ ನೆಸೆಸಿಟಿನೇ ಇಲ್ಲ. ಓಕೆನಾ, ಅಷ್ಟೊಂದು ಪರ್ಫೆಕ್ಟ್ ಆಗಿ ನಿಮಗೆ ಹುಕ್ಸ್ ಮಣಿ ಅಂತಕ್ಕಂಥದ್ದು ಕುತ್ಕೊಂಡ್ಬಿಡತ್ತೆ.
ಓಕೆನಾ? ಈ ರೀತಿ ಐದು ಹುಕ್ಸ್ ಮಣಿಯನ್ನು ನೀವು ಸ್ಟಾರ್ಟಿಂಗಲ್ಲಿ ಏರ್ಸ್ಕೊಳ್ಬೇಕಾಗತ್ತೆ. ನಾವು ಯಾವ ರೀತಿ ತೋರಿಸ್ತಾ ಇದೀವಿ ಅದೇ ರೀತಿ ಏರ್ಸ್ಕೊಳ್ಬೇಕಾಗತ್ತೆ. ಓಕೆನಾ? ಇದನ್ನು ಏರ್ಸ್ಕೊಂಡು ಆದಮೇಲೆ ನೀವೇನು ಮಾಡಬೇಕು, ಒಂದು ಹೊಲಿಗೆನ ಹಾಕೋಬೇಕಾಗತ್ತೆ. ಇದು ಒಂದು ಕಂಪಲ್ಸರಿ, ಇದನ್ನ ಮರ್ತು ಹೋಗಬಾರ್ದು ಹೊಲಿಗೆನ. ಓಕೆನಾ? ಆಯಿತು ಹುಕ್ಸ್ ಕುತ್ಕೊಳ್ಳುತ್ತೆ ಅಂತ ದಯವಿಟ್ಟು ಥಿಂಕ್ ಮಾಡಬೇಡಿ. ನಾವೇನಲ್ಲಿ ರಫ್ ಮಾಡಿರ್ತೀವಿ ಸ್ಟಿಚಸ್ಸು ಎರಡು, ಸೊ ಅದೇ ಬಹಳ ದೊಡ್ಡ ಕೆಲಸವನ್ನು ಮಾಡುತ್ತೆ. ಬಟ್ ಅರ್ಥ ಮಾಡ್ಕೊಳ್ಬೇಕಷ್ಟೆ. ಈಗ ನಾವು ಹುಕ್ಸ್ಗೆ ನೀಡಲ್ ಟಚ್ ಆಗದೆ ರೀತಿ ಕರೆಕ್ಟಾಗಿ ಹುಕ್ಸ್ ಎಡ್ಜಿಗೆ ನಾವು ಹೊಲಿಗೆನ ಹಾಕೋಬೇಕಾಗತ್ತೆ. ನಿಮ್ಗೇನು ತೋರಿಸ್ತಾ ಇದ್ದೀನಿ ಅದೇ ರೀತಿ ಹೊಲಿಗೆನ ಒಂದು ಹೊಲಿಗೆ ಹಾಕೊಳ್ಬೇಕಾಗತ್ತೆ. ಈ ಹೊಲಿಗೆ ನಮಗೆ ಹುಕ್ಸ್ ಕೆಳಗಡೆ ಬರದೇ ಇರೋದು ರೀತಿ ಮತ್ತು ಹುಕ್ಸ್ ಮೇಲ್ಗಡೆ ಹೋಗದೆ ಇರೋ ರೀತಿ ಕಾಪಾಡತ್ತೆ. ಓಕೆನಾ? ಅಷ್ಟೊಂದು ಬಂದೋಬಸ್ತಾಗಿ ಸ್ಟಿಚಸ್ ಅನ್ನೋದು ಬೀಳುತ್ತೆ. ಹುಕ್ಸ್ ಕೂಡ ಅಷ್ಟೇ ಲಾಕಾಗಿ ಕುತ್ಕೊಂಡ್ಬಿಡತ್ತೆ. ಓಕೆನಾ? ಕೈ ಹೊಲಿಗೆ ಹಾಕುವ ಅವಶ್ಯಕತೆ ಇಲ್ಲ. ಸಾಕಷ್ಟು ಜನ ಬೋಟಿಗಳಲ್ಲಿ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ನೀವು ಆಲ್ರೆಡಿ ಎಷ್ಟೋ ವೀಡಿಯೋಸ್ನ ನೋಡಿರ್ತೀರಿ. ಓಕೆನಾ? ಸೊ ಹಾಗಾಗಿ ಇದನ್ನ ಕಂಪಲ್ಸರಿ ನೀವು ಮ್ಯಾಂಡೇಟ್ರಿ ಅಂತಂದ್ರೆ ಕಂಪಲ್ಸರಿ ನೀವು ಫಾಲೋನ ಮಾಡೇ ಮಾಡಿ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅಂತಕ್ಕಂಥದ್ದು ಬರುತ್ತೆ. ಓಕೆನಾ? ನೋಡಿ, ಈ ರೀತಿ ಬಂದಾದ್ಮೇಲೆ ನೀವೇನ್ ಮಾಡಬೇಕು, ನಿಮ್ಗೆ ಎಷ್ಟು ಫೋಲ್ಡ್ ಮಾಡ್ಲಿಕ್ಕೆ ದಪ್ಪ ಜಾಸ್ತಿ ಆಗುತ್ತೆ ಅಂತ ನೀವು ಅನ್ಕೊಂಡ್ರೆ ಕ್ಲಾತ್ ಅನ್ನ ಟ್ರಿಮ್ ಮಾಡ್ಕೊಂಬಿಡಿ. ಎಷ್ಟು ಎಕ್ಸ್ಟ್ರಾ ಏನಿದೆ ನಮಗೆ ಬಂದಿರತಕ್ಕಂಥದ್ದನ್ನ ಟ್ರಿಮ್ ಮಾಡ್ಕೊಂಡು ತಕೊಂಡ್ಬಿಟ್ರೆ ನಿಮಗೆ ಸ್ಮೂತ್ ಆಗಿ ಫಿನಿಶಿಂಗ್ ಅಂತಕ್ಕಂಥದ್ದು ಬರುತ್ತೆ. ಓಕೆನಾ? ತುಂಬಾ ಸ್ಮೂತ್ ಆಗಿ ಬರುತ್ತೆ. ನೋಡಿ, ನಾನು ಹಾಫ್ ಇಂಚ್ ಕ್ಲಾತ್ ಅನ್ನ ಮತ್ತೆ ಅಡಿಷನಲ್ ಆಗಿ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಈ ರೀತಿ ಎಕ್ಸ್ಟ್ರಾ ಕ್ಲಾತ್ ಏನು ತೆಗೆದುಕೊಂಡಿದ್ರೆ ಕರೆಕ್ಟಾಗಿ ನಮ್ಗೆ ಎಷ್ಟು ಬೇಕೋ ಫೋಲ್ಡಿಗೆ ಅಷ್ಟಕ್ಕೆ ಇಟ್ಕೊಂಡು ಟ್ರಿಮ್ ಅನ್ನ ಮಾಡ್ಕೊಳ್ಳಿ. ಓಕೆನಾ? ಅದೇ ರೀತಿ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ಸ್ಗೆ ಆನ್ಸರ್ ಅಂತೂ ಕೊಟ್ಟೇ ಕೊಡ್ತೀನಿ ನಾನು. ಸ್ವಲ್ಪ ನಿಮಗೆ one hour two hour late ಆಗಬಹುದು, ಇಲ್ಲ ಅಂತಂದ್ರೆ ಒನ್ ಡೇ ಲೇಟ್ ಆಗ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ಸ್ಗೆ ಮಾತ್ರ ಆನ್ಸರ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ಸನ್ನು ಮೆನ್ಷನ್ ಮಾಡಿ. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಬೇಕಾಗತ್ತೆ. ಓಕೆನಾ? ಇದು ಫೈನಲ್ ಔಟ್ಪುಟ್, ಫೈನಲ್ ಸ್ಟಿಚಿಂಗ್ ಇದು. ಓಕೆನಾ? ಕರೆಕ್ಟಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಕಸ್ಟಮರ್ ಕೂಡ ಅಟ್ರಾಕ್ಟ್ ಆಗ್ತಾರೆ, ನಿಮಗೆ ಕಸ್ಟಮರ್ ಇನ್ಕ್ರೀಸ್ ಆಗ್ತಾರೆ. ಇಲ್ಲ ನಾವು ಮನೇಲೇ ಸ್ಟಿಚ್ ಮಾಡ್ಕೊಳ್ತೀವಿ ಅಂತಂದ್ರೆ ನಿಮ್ಮ blouse ಕೂಡ ತುಂಬ ಫಿನಿಶಿಂಗ್ ಆಗಿ ಹೊರಗಡೆ ಬರುತ್ತೆ. ಓಕೆನಾ? I hope ನಿಮಗೆ ಈ ವಿಡಿಯೋ ಅಂತಕ್ಕಂಥದ್ದು ತುಂಬ ಯೂಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯೂಸ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಅದೇ ರೀತಿ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಏನು ಅನಿಸ್ತು ಅಂತ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಕ್ಕಂಥವ್ರು ಫಾಲೋನ ಮಾಡಿ ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಕ್ಕಂಥವ್ರು ಫಾಲೋ ಮಾಡಿ. Instagram, Facebook I D same ಇರುತ್ತೆ. S B B tailor bro ಅಂತ ಸರ್ಚ್ ಮಾಡಿದ್ರೆ ಸಿಕ್ಬಿಡುತ್ತೆ.